ಎರಡ್ ಸಾವಿರದ ಇಪ್ಪತ್ತೈದರ march ತಿಂಗಳು ಯಾವ ರಾಶಿಗೆಯವರು ಸುಖದ ಸುಪ್ಪತ್ತಿಗೆಯಲ್ಲಿರ್ತಾರೆ, ಯಾವ ರಾಶಿಗೆ ಶನಿ ಬಾಧೆ, ಯಾವ ರಾಶಿಗೆ ಅದೃಷ್ಟ ಮತ್ತು ಇನ್ಯಾವ ರಾಶಿಗೆ ದುರಾದೃಷ್ಟ, ಇದೆಲ್ಲವುಗಳನ್ನ ನಾವು ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮೊಟ್ಟಿಗೆ ಹೇಳ್ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಎರಡ್ ಸಾವಿರದ ಇಪ್ಪತ್ತೈದರ march ತಿಂಗಳು ಹಲವು ಗ್ರಹ ಸಂಚಾರ ಹಾಗೂ ಬದಲಾವಣೆಗಳಿಂದ ರಾಶಿ ಚಕ್ರದ ಮೇಲೆ ವಿಶೇಷವಾಗಿರ್ತಕ್ಕಂತಹ ಪರಿಣಾಮ ಬೀರ್ತದೆ. ಈ ಒಂದು ತಿಂಗಳಿನಲ್ಲಿ ಕುಂಭ ಹಾಗೂ ಮೀನ ರಾಶಿಗಳಲ್ಲಿ ಗ್ರಹಗಳ ಒಂದು ಸಂಚಾರ, ಕ್ರೋಧಿ ಸಂವತ್ಸರದ ಕೊನೆ ಹಾಗೂ ಚಂದ್ರ ಮತ್ತು ಸೂರ್ಯಗ್ರಹಣಗಳಂತಹ ಒಂದು ಘಟನೆಗಳು ಸಂಭವಿಸ್ತವೆ. ಈ ಒಂದು ಸಮಯದಲ್ಲಿ ಕೆಲವು ರಾಶಿಗಳಿಗೆ ಶುಭ ಫಲಿತಾಂಶ, ಇನ್ನು ಕೆಲವು ರಾಶಿಗಳಿಗೆ ಶನಿ ಬಾಧೆ ಹಾಗೂ ದುರಾದೃಷ್ಟ ಅಂತಕ್ಕಂಥದ್ದು ಎದುರಾಗ್ತದೆ. ಅದೃಷ್ಟ ಹೊಂದಿರುವಂತಹ ರಾಶಿಗಳು ಯಾವಪ್ಪ ಅಂತಂದ್ರೆ, ಮೊದಲನೇದಾಗಿ ಮೇಷರಾಶಿಯವರಿಗೆ ಉತ್ತಮ ಧನಾಗಮನ, ವ್ಯಾಪಾರ ವ್ಯವಸ್ಥೆಗಳಲ್ಲಿ ಹೊಸ ಚೈತನ್ಯ, ಜನ್ಮ ಶನಿಯ ಒಂದು ಪ್ರಭಾವ ಆರಂಭವಾಗೋದ್ರಿಂದ ಸ್ವಲ್ಪ ಅವರು ಎಚ್ಚರಿಕೆಯಿಂದ ಇರಬೇಕು. ಮತ್ತೆ ಅದೃಷ್ಟ ಹೊಂದಿರತಕ್ಕಂತಹ ಎರಡನೇ ರಾಶಿ ವೃಷಭ ರಾಶಿ. ಜನ್ಮ ಗುರು ವಿಶೇಷ ಸ್ಥಾನಕ್ಕೆ ಕಾರಣ ಆಗ್ತಾನೆ, ಶನಿಯಿಂದ ಲಾಭ. ಸ್ತ್ರೀಯರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು ವೃಷಭ ರಾಶಿಯವರು. ಮತ್ತೆ ಕರ್ಕ ರಾಶಿ ಅನೇಕ ಸವಾಲುಗಳು, ಅನೇಕ ಒಂದು ಸವಾಲುಗಳಿಂದ ಮುಕ್ತರಾಗಿ ಒಳ್ಳೊಳ್ಳೆ ಅವಕಾಶಗಳು ಅವರಿಗೆ ಲಭಿಸ್ತವೆ. ಹೊಸ ಹುರುಪು, ಹುಮ್ಮಸ್ಸು, ಆದಾಯ ಕೂಡ ಜಾಸ್ತಿ ಆಗ್ತದೆ. ನೆಕ್ಸ್ಟ್ ಅದೃಷ್ಟ ಹೊಂದಿರತಕ್ಕಂಥ ರಾಶಿ ತುಲಾ ರಾಶಿ. ಪಂಚಮ ಶನಿ ಪರಿಹಾರದಿಂದ ಏಳಿಗೆಯನ್ನ ಸಾಧಿಸ್ತಾರೆ. ಕೇತುವಿನಿಂದ ಅವರಿಗೆ ಫಲಪ್ರಾಪ್ತಿಯಾಗ್ತದೆ. ಹಾಗೆ ದುರಾದೃಷ್ಟ ಹೊಂದಿರತಕ್ಕಂತಹ ಎದುರಿಸಬೇಕಾಗಿರ್ತಕ್ಕಂತಹ ರಾಶಿಗಳು ಯಾವಪ್ಪ ಅಂತಂದ್ರೆ ಮಿಥುನ ರಾಶಿ. ಜನ್ಮ ಕುಜ ಹಾಗೂ ವ್ಯಯ ಆಗಿರ್ತಕ್ಕಂತಹ ಗುರು ಅವ್ರಿಗೆ ಅವರ ಜಾತಕದಲ್ಲಿದ್ದಾರೆ. ಸೊ ನೆಮ್ಮದಿಯಲ್ಲಿ ತೊಂದರೆ ಆಗ್ತದೆ, ತಾಳ್ಮೆಯಿಂದ ನಡೆದುಕೋಬೇಕು ಮಿಥುನ ರಾಶಿಯವರು. ಮತ್ತೆ ಎರಡನೇದಾಗಿ ಸಿಂಹರಾಶಿ. ರವಿ ಮತ್ತು ಗುರು ಗುರು ಒಂದು ದಶೆಯಿಂದ ಅವರು ಉದ್ಯೋಗದಲ್ಲಿ ಬಡ್ತಿ ಸಾಧ್ಯ. ಆದ್ರೆ ಒಂದು ಅಷ್ಟಮ ಶನಿ ಅಂತಕ್ಕಂಥದ್ದು ಆರಂಭವಾಗ್ತಿದೆ ಅವರ ಜೀವನದಲ್ಲಿ. ಆರೋಗ್ಯದ ಬಗ್ಗೆ ವಿಶೇಷವಾದಂತಹ ಗಮನ ಹರಿಸಬೇಕು, ಈ ತರ ಇದೆ. ಈ ನೆಕ್ಸ್ಟ್ ವೃಶ್ಚಿಕ ರಾಶಿಯವರು ಅಧಿಕಾರ ವರ್ಗಕ್ಕೆ ಸೇರಿರ್ತಕ್ಕಂತಹ ಶ್ರಮ, ಇವರಿಗೆ ಟಯರ್ಡ್ನೆಸ್, ಶ್ರಮ ಜಾಸ್ತಿ ಆಗ್ತದೆ. ಪಂಚಮ ಶನಿ ಆರಂಭ ತುಂಬಾ ಆಯಾಸ ತಂದು ಕೊಡ್ತದೆ. ಆರೋಗ್ಯದ ಬಗ್ಗೆ ಅವರು ವಿಶೇಷ ಜಾಗ್ರತೆಯನ್ನು ವಹಿಸಬೇಕು. march ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಶನಿ ಮೀನರಾಶಿಗೆ ಪ್ರವೇಶ ಮಾಡ್ತಾರೆ. ಇದರಿಂದ ಕಟಕ ಮತ್ತು ವೃಶ್ಚಿಕ ರಾಶಿಯವರು ಶನಿ ದೋಷದಿಂದ ಮುಕ್ತಿ ಪಡಿತಾರೆ. ಈ ಒಂದು ಬದಲಾವಣೆಯಿಂದ ಇವರ ಒಂದು ಆರೋಗ್ಯದ ಸುಧಾರ ಸುಧಾರಣೆ, ಆರ್ಥಿಕ ಲಾಭ ಹಾಗೂ ಕುಟುಂಬದಲ್ಲಿ ಸಂತೋಷ ಉಂಟಾಗಬಹುದು. ಇದಲ್ಲದೆ march ತಿಂಗಳಲ್ಲಿ ಚಂದ್ರ ಹಾಗೂ ಸೂರ್ಯಗ್ರಹಣಗಳಂತಹ ಒಂದು ಘಟನೆಗಳು ಕೂಡ ಲಭಿಸ್ತದವೆ.
ಹೀಗಾಗಿ ನೀವು ಈ ಸಮಯದಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ಇದ್ದು ಶಿವನ ದೇವಸ್ಥಾನದಲ್ಲಿ ರುದ್ರಾಭಿಷೇಕ, ಶಿವನಾಮ ಸ್ಮರಣೆ, ಗ್ರಹ ಶಾಂತಿ, ದೇವಿಯ ಒಂದು ಆರಾಧನೆಗಳಲ್ಲಿ ತೊಡಗತಕ್ಕಂಥದ್ದು ತುಂಬಾನೇ ಉತ್ತಮ. march ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಶನಿ, ಗುರು, ಕುಜ, ರವಿ ಮತ್ತು ರಾಹು ಕೇತುಗಳಂತಹ ಅವರ ಗ್ರಹಗಳ ಒಂದು ಗತಿಗಳು ಕೆಲವು ರಾಶಿಗಳಿಗೆ ಪ್ರಮುಖ ಬದಲಾವಣೆ, ವಿಶೇಷ ಫಲಿತಾಂಶಗಳನ್ನು ನೀಡ್ತಾ ಹೋಗ್ತವೆ. ಇಪ್ಪತ್ತೊಂಬತ್ತು march ಎರಡ್ ಸಾವಿರದ ಇಪ್ಪತ್ತೈದರಂದು ಶನಿ ಮೀನರಾಶಿಗೆ ಪ್ರವೇಶ ಮಾಡ್ತಾರೆ. ಕೆಲವು ರಾಶಿಗಳಿಗೆ ಶುಭ ಫಲ ಆದ್ರೆ ಇನ್ನು ಕೆಲವು ರಾಶಿಗಳಿಗೆ ಶನಿ ಬಾಧೆ ಕೂಡ ತಂದೊಡಬಹುದು. ಶುಭ ಪ್ರಭಾವ ಹೊಂದಿರತಕ್ಕಂಥ ರಾಶಿ ಚಕ್ರಗಳು ಯಾವ್ದ್ಯಾವ್ದಪ್ಪ ಅಂದ್ರೆ ಧನುಸ್ ರಾಶಿ ಅಂತಕ್ಕಂಥದ್ದು. ಗುರುವಿನ ಒಂದು ಅನುಗ್ರಹದಿಂದ ಅವರಿಗೆ ಧನಾಗಮನ ಜಾಸ್ತಿ ಆಗ್ತದೆ, ಆರ್ಥಿಕ ಒಂದು ಸ್ಥಿರತೆ ಬರ್ತದೆ, ಅವರಿಗೆ ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಪ್ರಗತಿಯನ್ನ ಕಾಣ್ತಾರೆ, ವಿದೇಶಿ ಪ್ರವಾಸ, ಉತ್ತಮ ವೃತ್ತಿ ಅವಕಾಶಗಳು ಹುಡ್ಕೊಂಡು ಬರ್ತವೆ. ಇನ್ನ ಮಕರ ರಾಶಿಯವರಿಗೆ ಹೊಸ ಉದ್ಯೋಗ ಅಥವಾ ಉದ್ಯೋಗದ ಒಂದು ಬದಲಾವಣೆ ಆಗ್ತಕ್ಕಂಥದ್ದು, ದುಡಿಮೆ ಹೆಚ್ಚಾದರೂ ಕೂಡ ಫಲಪ್ರಾಪ್ತಿ ಅಧಿಕ ಆಗ್ತದೆ, ಕೆಲಸ ಹೆಚ್ಚಿಗೆ ಮಾಡ್ತಾರೆ ಬಟ್ ಫಲ ಜಾಸ್ತಿ ಸಿಗ್ತದೆ. ಶನಿ ಒಂದು ಅನುಗ್ರಹದಿಂದ ಕುಟುಂಬದಲ್ಲಿ ಸೌಖ್ಯ, ಶಾಂತಿ, ನೆಮ್ಮದಿ ನೆಲೆಸ್ತದೆ. ನೆಕ್ಸ್ಟು ಕುಂಭರಾಶಿ. ಕುಂಭರಾಶಿ ಬಂದ್ರೆ ಕುಟುಂಬದಲ್ಲಿ ಒಳ್ಳೆ ಮಂಗಳ ಕಾರ್ಯಗಳು, ವಿಶೇಷವಾಗಿ ವಿವಾಹ, ಈ ಥರ ಒಂದು ಕುಟುಂಬದಲ್ಲಿ ಒಳ್ಳೊಳ್ಳೆ ನಿಶ್ಚಯ ಆಗಿರೋದು, ವಿವಾಹ ಆಗ್ತಕ್ಕಂಥದ್ದು, ಮದುವೆ, ಈ ಥರ ಒಳ್ಳೆ ಬೆಳವಣಿಗೆಗಳು ಕಾಣ್ತವೆ. ಹಳೆಯ ಒಂದು ಸಾಲ ಏನಾದರೂ ಮಾಡ್ಕೊಂಡಿದ್ರಪ್ಪ ಅಂದ್ರೆ ಅದನ್ನು ತೀರಿಸ್ತೀರಾ, ಹೊಸ ಒಂದು ಆದಾಯದ ಮಾರ್ಗಗಳು ಕಂಡು ಬರ್ತಿದ್ದಾವೆ. ಆರೋಗ್ಯದಲ್ಲಿ ಸುಧಾರಣೆ ಆಗ್ತದೆ ಮತ್ತು ಹೊಸ ಶಕ್ತಿಯ ಒಂದು ಅನುಭವ ನಿಮಗಾಗ್ತದೆ. ಈ ಸ್ವಲ್ಪ ದುರಾದೃಷ್ಟ ಹೊಂದಿರತಕ್ಕಂಥ ರಾಶಿ ಚಕ್ರಗಳು ಯಾವಪ್ಪ ಅಂದ್ರೆ ಮೀನರಾಶಿ. ಏನು ಪ್ರಾಬ್ಲಮ್ಮು ಮೀನರಾಶಿಗೆ ಶನಿ ಪ್ರವೇಶದಿಂದ ಅಂತಂದ್ರೆ ಮನಸ್ಸಿಗೆ ಸ್ವಲ್ಪ ಒತ್ತಡ, ಕಿರಿಕಿರಿ, ಹ್ಮ್ ಮತ್ತೆ ಸನ್ ಏನಾದರೂ ಒಂದು ಸಮಸ್ಯೆಗಳನ್ನು ಎಳ್ ಎಳೆದುಕೊಳ್ತಿರ್ತಾರೆ ಇವರು. ಮತ್ತೆ ಆರೋಗ್ಯದಲ್ಲಿ ತಲೆನೋವು, ಒತ್ತಡ, ಆಯಾಸ ಆಗ್ತಿರ್ತದೆ, ಭಾವನಾತ್ಮಕವಾಗಿ ಎಮೋಷ್ನಲಿ ಚೇಂಜಸ್ ಆಗ್ತಿರ್ತದೆ. ಮತ್ತೆ ಆರ್ಥಿಕ ಧನ ನಷ್ಟ ಆಗ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಹೊಸ ಒಂದು ಸಾಲ ಮಾಡ್ತಿರ್ತಾರೆ, ಸಾಲ ಮಾಡಬಾರ್ದು ನೀವು. ನೆಕ್ಸ್ಟು ಸಿಂಹರಾಶಿ. ಅಷ್ಟಮ ಶನಿ ಪ್ರಾರಂಭದಿಂದ ಆರೋಗ್ಯದಲ್ಲಿ ಇವರ ಒಂದು ಸ್ಥಿತಿ ಏನಪ್ಪಾ ಅಂತಂದ್ರೆ ಕಡಿಮೆ ಆಗ್ತದೆ, ದೈಹಿಕವಾಗಿ ಕುಗ್ಗಿ ಹೋಗ್ತಾರೆ. ಹ್ಮ್ ಆಹಾರವನ್ನ ಅವರು ಅನು ಸರಿಯಾದ ರೀತಿಯಲ್ಲಿ ತೆಗೆದುಕೊಳ್ಬೇಕು, ಸಾತ್ವಿಕ ಆಹಾರ ಸೇವನೆ ಮಾಡಬೇಕು. ಮತ್ತೆ ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಹಾನಿ ಆಗ್ತದೆ. ಹೊಸ ಒಂದು ಯೋಜನೆ ಏನಾದರೂ ಪ್ಲಾನ್ ಮಾಡಿಕೊಂಡಿರ್ತಾರೆ, ಬಟ್ ಅದು ಸಕ್ಸಸ್ ಕಾಣಲ್ಲ. ಮತ್ತೆ ಸಂಸಾರದಲ್ಲಿ ಕುಟುಂಬದ ಒಂದು ಸದಸ್ಯರೊಡನೆ ಕೆಲವು ಮನಸ್ತಾಪ, ಮಾತಿನಲ್ಲಿ ಒಂದು ಸ್ವಲ್ಪ ಇರುಸು ಮುರುಸು ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ. ನಾ ವೃಶ್ಚಿಕ ರಾಶಿಗೆ ಬಂದರೆ ಅವ್ರಿಗೂ ಕೂಡ ದೀರ್ಘಕಾಲದ ಒಂದು ಆರೋಗ್ಯ ಸಮಸ್ಯೆಗಳಿಂದ ಬಾಧೆಯನ್ನು ಅನುಭವಿಸ್ತಿರ್ತಾರೆ. ಅನಗತ್ಯ ಖರ್ಚುಗಳಿಂದ ಹಣಕಾಸಿನ ತೊಂದರೆ ಅವರಿಗೆ ಕಾಣ್ತಿದೆ. ಮತ್ತೆ ಮನಸ್ಥಿತಿಯಲ್ಲಿ ಒಂದು ಗೊಂದಲ, ಈ ತರ ಒಂದು ಸನ್ನಿವೇಶಗಳು ಎದುರಾಗ್ತಾ ಇರ್ತವೆ.
ಅವರಿಗೆ ಪರಿಹಾರ ಏನಪ್ಪಾ ಅಂತಂದ್ರೆ, ಶನಿ ಬಾಧೆ ಇರ್ತಕ್ಕಂಥವ್ರಿಗೆ ಹನುಮಾನ್ ಚಾಲೀಸ ಅಥವಾ ಶನಿ ದೇವರಿಗೆ ಅವರು ತೈಲಾಭಿಷೇಕ ಮಾಡಿಸ್ಬೇಕು. ಭಗವಾನ್ ಶ್ರೀ ಭಗವಾನ್ ಶಿವನ ಒಂದು ರುದ್ರಾಭಿಷೇಕವನ್ನ ಮಾಡಬೇಕು. ಸೋಮವಾರ ಸೋಮವಾರ ಅವರು ಶಿವನ ದೇವಸ್ಥಾನಕ್ಕೆ ನಡ್ಕೊಂಡ್ಬಿಟ್ಟು ಶಿವನಿಗೆ ಒಂದು ಹಾಲಿನ ಅಭಿಷೇಕ, ರುದ್ರಾಭಿಷೇಕ ಈ ಥರ, ಮತ್ತೆ ಕಪ್ಪು ತೊಗರಿ ಅಥವಾ ಎಳ್ಳನ್ನ ದಾನ ಮಾಡೋದ್ರಿಂದ ಶನಿ ಬಾಧೆ ಕಡಿಮೆ ಆಗ್ತದೆ. ಗುರುವಾರ ಗುರುವಾರ ದತ್ತಾತ್ರೇಯ ದೇವರ ಒಂದು ಪೂಜೆಯನ್ನ ಮಾಡ್ತಕ್ಕಂಥದ್ದು, ಗೋವುಗಳ ಸೇವೆ ಮಾಡ್ತಕ್ಕಂಥದ್ದು, ಓಂ ನಮೋ ಭಗವತೆ ವಾಸುದೇವಾಯ ಅಂತಕ್ಕಂತಹ ಒಂದು ಮಂತ್ರವನ್ನ ಜಪಿಸ್ತಕ್ಕಂಥದ್ದು, ಇದರಿಂದ ಕೂಡ ಶುಭ ಫಲ ಆಗ್ತದೆ. ಆಗ್ತಕ್ಕಂತಹ ತೊಂದರೆಗಳಿಂದ ಪರಿಹಾರ ಸಿಗ್ತದೆ. march ಒಂಬತ್ತರಲ್ಲಿ ಪಿತ್ರದ ತರ್ಪಣ ಅಂತಕ್ಕಂತಹ ಒಂದು ಅಮಾವಾಸ್ಯೆ ಬರ್ತದೆ. ಈ ತಿಂಗಳು ಕೂಡ ನೀವು ವಿಶೇಷವಾಗಿ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು. march ಇಪ್ಪತ್ತೊಂಬತ್ತರಂದು ಶನಿ ಮೀನರಾಶಿಗೆ ಪ್ರವೇಶ ಮಾಡ್ತಾರೆ. ಇದೆಲ್ಲ ಆಗ್ತದೆ. ಹೋಳಿ ಹಬ್ಬ ಕೂಡ ಬರ್ತದೆ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚಲ್ಲಿ. march ಎರಡ್ ಸಾವಿರದ ಇಪ್ಪತ್ತೈದು ಕುಂಭ, ಧನುಸ್ಸು, ಮಕರ ರಾಶಿಗಳಿಗೆ ಅದೃಷ್ಟ ಅಂತಕ್ಕಂಥದ್ದನ್ನ ತಂದುಕೊಟ್ರೆ, ಈ ಮೀನ, ಸಿಂಹ, ವೃಶ್ಚಿಕ ರಾಶಿಗಳಿಗೆ ಕೆಲವು ಸವಾಲುಗಳನ್ನ ಕೂಡ ತರ್ತದೆ. ಸರಿಯಾದ ಒಂದು ಉಪಾಯಗಳನ್ನ ಅನುಸರಿಸಿಕೊಂಡು ಈ ಒಂದು ಶನಿಯ ಪ್ರಭಾವದಿಂದ ನೀವೆಲ್ಲ ಮುಕ್ತಿ ಹೊಂದಬಹುದು. ಪರಿಹಾರಗಳೊಂದಿಗೆ ನೀವು ಮಾಡ್ಕೊಳ್ಳಿ, ಸೂಕ್ತವಾದಂತಹ ಫಲಿತಾಂಶಗಳನ್ನ ಪಡೀರಿ ಅಂತ ಹೇಳ್ತಾ ಇವತ್ತಿನ ನಾನು ನನ್ನ ಒಂದು ಡಿಸ್ಕಷನ್ ಅನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ನೆಕ್ಸ್ಟ್ ಮುಂದಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಈ ಕೂಡಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನನ್ನ ಸಬ್ಸ್ಕ್ರೈಬ್ ಬಟನ್ನು ನಿಮ್ಮ ನಮ್ಮದು ವಿಡಿಯೋ ಪ್ಲೇ ಆಗ್ತಿರ್ತದಲ್ಲ, ಅದಕ್ಕೆ ಬ ತೆಳಗ ಬಲಭಾಗದಲ್ಲಿ ಬೆಲ್ ಬಟನ್ ಇದೆ. ಆ ಬೆಲ್ ಬಟನ್ನ ಪ್ರೆಸ್ ಮಾಡಿದ ಮೇಲೆ ನಾಲ್ಕು ಆಪ್ಷನ್ ಬರ್ತವೆ, ಅದರಲ್ಲಿ ಸಬ್ಸ್ಕ್ರೈಬ್ ಅಂತ ಇದೆ. ಕೆಲವು ವೀಕ್ಷಕರು ಕೇಳ್ತಾ ಇದ್ರು, ಎಲ್ಲಿದೆ ಮೇಡಮ್ ನಿಮ್ಮ ಸಬ್ಸ್ಕ್ರೈಬ್ ಬಟನ್ ಕಾಣ್ತಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ.